ನೀವು ಇಷ್ಟಪಟ್ಟ ಸ್ತ್ರೀ ಬಂಧನ ವಶೀಕರಣ ತಂತ್ರವನ್ನು ಅನುಸರಿಸುವ ಬಗೆಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಶಾಶ್ವತ ತಾಂತ್ರಿಕ ಪರಿಹಾರಕ್ಕಾಗಿ ಗುರೂಜಿಯವರನ್ನು ಸಂಪರ್ಕಿಸಿ. ಈ ಒಂದು ಕರೆ ನಿಮ್ಮ ಜೀವನದ ಅನೇಕ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಬಹುದು. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನೀವು ಇಷ್ಟಪಟ್ಟಂಥ ಸ್ತ್ರೀಯನ್ನು ಬಂಧಿಸಿಕೊಳ್ಳಬೇಕಾದರೆ, ನಿಮ್ಮ ಕೈವಶ ಮಾಡಿಕೊಳ್ಳಬೇಕಾದರೆ ಸರಳ ತಾಂತ್ರಿಕ ಶಾಶ್ವತ ಪರಿಹಾರವನ್ನು ನಾವು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹೌದು ವೀಕ್ಷಕರೇ, ಅನೇಕ ಕಾರಣಗಳಿಂದ ಇಷ್ಟು ದಿನ ಚೆನ್ನಾಗಿದ್ದಂಥ ನಿಮ್ಮ ಸ್ತ್ರೀ ಅಥವಾ ನಿಮ್ಮ ಹುಡುಗಿ ಇದ್ದಕ್ಕಿದ್ದಂತೆ ನಿಮ್ಮನ್ನು ದೂರ ಮಾಡೋದು ಅಥವಾ ನಿಮ್ಮ ಬಳಿ ಮಾತನಾಡದೇ ಇರೋದು, ಚಿಕ್ಕ ಪುಟ್ಟದಕ್ಕೆ ಕಿರಿಕಿರಿ ಮಾಡೋದು, ಅನೇಕ ವಿಚಾರಗಳಿಗೆ ಜಗಳ ಮಾಡೋದು, ಅನುಮಾನ ಪಡೋದು, ಈ ಎಲ್ಲ ಸಮಸ್ಯೆಗಳಿಗೂ ಬೇರೆಯವರ ಕೆಟ್ಟ ದೃಷ್ಟಿ ಅಥವಾ ಮಾಟ ಮಂತ್ರದ ಎಫೆಕ್ಟ್ ಕೂಡ ಇರಬಹುದು. ಇವೆಲ್ಲವನ್ನ ಪರಿಹರಿಸಿಕೊಂಡು ಹಠಮಾರಿ ಆ ನಿಮ್ಮ ಸ್ತ್ರೀಯನ್ನು ಮತ್ತೆ ಮರಳಿ ನಿಮ್ಮ ಕೈವಶ ಮಾಡಿಕೊಳ್ಳಲು ಈ ಒಂದು ಸರಳ ತಾಂತ್ರಿಕ ಶಾಶ್ವತ ಪರಿಹಾರವನ್ನು ನೀವು ಅನುಸರಿಸಬಹುದು. ಮೊದಲಿಗೆ ಒಂದು ಮಣ್ಣಿನ ಮಡಿಕೆ ಅಥವಾ ಮಣ್ಣಿನ ತಟ್ಟೆಯ ಮೇಲೆ ಈ ರೀತಿಯಾಗಿ ಸ್ತ್ರೀ ಗೊಂಬೆಯನ್ನು ಇರಿಸಿಕೊಳ್ಳಿ. ಮರದ ಬೊಂಬೆ ಅಥವಾ ಮರದ ಬೊಂಬೆ ಸಿಗಲಿಲ್ಲವಾದರೆ ಅವರ ಫೋಟೋ ನಿಮ್ಮ ಬಳಿ ಇದ್ದರೆ ಅದನ್ನೇ ಇರಿಸಿಕೊಳ್ಳಿ. ನೋಡಿ, ಈ ರೀತಿಯಾಗಿ ಸ್ತ್ರೀ ಬೊಂಬೆಯನ್ನು ನೀವು ಮಣ್ಣಿನ ಮಡಿಕೆ ಅಥವಾ ಮಣ್ಣಿನ ತಟ್ಟೆಯ ಮೇಲೆ ಇರಿಸಿಕೊಂಡು ಈ ರೀತಿಯಾಗಿ ಪೂಜಿಸಿಕೊಳ್ಳಬೇಕಾಗತ್ತೆ ಅಥವಾ ತಾಂತ್ರಿಕ ವಿಧಾನವನ್ನು ಅನುಸರಿಸಬೇಕಾಗತ್ತೆ. ಒಂದು ಹಿಡಿ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಕಲ್ಲುಪ್ಪಿಗೆ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುವ ಶಕ್ತಿ ಇರುತ್ತದೆ. ಈ ರೀತಿಯಾದಂಥ ಮರದ ಬೊಂಬೆ, ಹೆಣ್ಣಿನ ಬೊಂಬೆ ಅಥವಾ ಅವರ ಫೋಟೋವನ್ನು ಇಟ್ಟು ಈ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಮರದ ಬೊಂಬೆಯ ಮೇಲೆ ಈ ರೀತಿಯಾಗಿ ಕಲ್ಲುಪ್ಪನ್ನು ಸುರಿಯಿರಿ. ನೋಡಿ, ಈ ರೀತಿಯಾಗಿ ಕಲ್ಲುಪ್ಪನ್ನು ಆ ಬೊಂಬೆಯ ಮೇಲೆ, ಸ್ತ್ರೀ ಬೊಂಬೆಯ ಮೇಲೆ ಸುರಿಯುತ್ತಾ ಈ ಒಂದು ಬೀಜಾಕ್ಷರಿ ಮಂತ್ರವನ್ನು ಸಂಕಲ್ಪ ಮಾಡಿಕೊಳ್ಳಿ. ಓಂ ಕ್ಲೀಂ ರೀಂ ದುಷ್ಟಶಕ್ತಿ ಫಟ್ ಸ್ವಾಹ. ಈ ರೀತಿಯಾದಂಥ ಮಂತ್ರ ಬೀಜಾಕ್ಷರದೊಂದಿಗೆ ನೂರ ಒಂದು ಬಾರಿ ಜಪಿಸುತ್ತಾ ಕಲ್ಲುಪ್ಪನ್ನು ಆ ಬೊಂಬೆಯ ಮೇಲೆ ಸುರಿದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಇದಾದ ನಂತರ ಈ ಒಂದು ಕಲ್ಲುಪ್ಪನ್ನು ಒಂದು ಬಟ್ಟೆ ಅಥವಾ ಒಂದು ಕರವಸ್ತ್ರ ಅಂದರೆ ಕರ್ಚೀಫ್ನಲ್ಲಿ ಸುತ್ತಿ ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲಗಿಕೊಳ್ಳಿ. ಇದಾದ ಕೇವಲ ಏಳು ದಿನದ ಒಳಗೆ ಆ ನಿಮ್ಮ ಸ್ತ್ರೀ ಯಾವುದೇ ದುಷ್ಟ ಶಕ್ತಿಗಳಿಗೆ ತಲೆಬಾಗದೆ ನಿಮ್ಮ ಪ್ರೀತಿಗೆ ಮರಳಾಗುತ್ತಾರೆ, ನಿಮ್ಮ ಬಂಧನದಲ್ಲಿರ್ತಾರೆ, ನಿಮ್ಮ ಕೈವಶವಾಗ್ತಾರೆ. ಉಪ್ಪಿಗೆ ನಕಾರಾತ್ಮಕ ಶಕ್ತಿಯನ್ನು ತೊಲಗಿಸುವಂತಹ ಶಕ್ತಿ ಇರುತ್ತೆ. ಈ ಒಂದು ತಾಂತ್ರಿಕ ವಿಧಾನದ ಬಗ್ಗೆ ಹಲವು ಸಂದೇಹಗಳಿದ್ದರೆ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಮತ್ಯಾವುದೇ ಸಮಸ್ಯೆಯಲ್ಲಿ ಸಿಲುಕಿದ್ರೂ ಗುರೂಜಿಯವರು ಅದಕ್ಕೆ ಪರಿಹಾರವನ್ನು ಸೂಚಿಸುತ್ತಾರೆ. ಧನ್ಯವಾದಗಳು.